ಚೆನ್ನಾಗಿ ನಿದ್ದೆ ಹೋಗಿದ್ದಾನೆ. ಫ್ರೆಂಡ್ಸ್, ಇವಾಗ ಹುಳಿ ಸಾರು ಮಾಡ್ತಾ ಇದ್ದೀನಿ. ಹುಳಿ ಸಾರು ಇದಕ್ಕಿದ್ದಂಗೆ ಖುಷಿಯಾಗಿರ್ತೀನಿ, ಇದಕ್ಕಿದ್ದಂಗೆ ಬೇಜಾರಾಗಿರ್ತೀನಿ. ಒಂಟಿತನ ಅಂದರೆ ಏನು ಗೊತ್ತಾ? ಯಾರು ಮಾತಾಡ್ತಿಲ್ಲ ಅಂದರೆ ಯಾವಾಗಲೂ ಊರ ಊರ ಅಂತಾರಲ್ಲ, ಅದು ಒಂಟಿತನ. ಲಕ್ಷ ಕೋಟಿ ಇಟ್ಕೊಂಡು ಪ್ರಶಾಂತವಾಗಿರೋದಕ್ಕೆ ಎಲ್ಲೋ ಹೋಗ್ತಾರೆ ನೋಡಿ, ಅದು ಮಾತ್ರ ನಿಜ. ಹುಟ್ಟಬೇಕಾಗಿದ್ರೆ ಒಂಟಿಯಾಗಿ ಬಂದಿದ್ದು, ಸಾಯ್ಬೇಕಾಗಿದ್ರೆ ಒಂಟಿಯಾಗಿ ಹೋಗಿರೋದು. ಜನಗಳಿಗೆ ಅರ್ಥ ಆಗಲ್ಲ ಅಷ್ಟೇ. ನಾನು ಒಬ್ಬಳೇ ಮಗಳು, ಯಾರು ಇಲ್ಲ. ನಾನು ನಮಗೆ ನಾನು ಹೋಗಕ್ಕೆ ಇಷ್ಟಪಡಲ್ಲ ಎಲ್ಲೂ. ಅಂದರೆ ಯಾರು ಇಲ್ಲ, ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲಂತ ಹೋಗೋಣ, ನಮ್ಮ ಪಾಡಿಗೆ ನಾವು ಇರ್ಬೇಕಷ್ಟೇ. ಆ ಎಲ್ಲರಿಗೂ Uma Guru village Vlog ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾರಾದರೂ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡಿರೋದು, ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಯೂಸ್ ಆಗುತ್ತೆ. ಮುಂದೆ ನಾನು ವೀಡಿಯೋ ಮಾಡೋಕೆ ಕೂಡ ನಮಗೆ ತುಂಬ ಖುಷಿ ಆಗುತ್ತೆ. ಹಾಗೆ ಇವತ್ತಿನ ದಿನಚರಿ ಎಲ್ಲ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ, ಬನ್ನಿ ಫ್ರೆಂಡ್ಸ್. ನಾನು ಸಿಂಪಲಾಗಿ ಒಗ್ಗರಣೆಯನ್ನು ಮಾಡ್ಕೊತೀನಿ, ಸೂಪರಾಗಿರುತ್ತೆ. ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಹಾಕ್ಕೊಂಡು ಕರ್ಬೇವು ಸೊಪ್ಪು ಹಾಕ್ಕೊಂಡು ಕಡಲೆ ಬೀಜ ಕಡಲೆ ಪಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಮೆಣಸಿನ್ಕಾಯಿ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡು ಆದಮೇಲೆ ನಾನು ಟೊಮೆಟೊ ಹಾಕ್ಕೊತೀನಿ. ಚಮ್ ಟೊಮೆಟೊ ಕೂಡ ಚೆನ್ನಾಗಿ ಮಗ್ಗಬೇಕು, ಮುಕ್ಕಾಲು ಭಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಆದಮೇಲೆ ನಾನು ಈಗ ನೋಡ್ಬೋದು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಕೊತ್ತಂಬರಿ ಸೊಪ್ಪು ಹಾಕಿ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಒಂದು ಮುಕ್ಕಾಲು ಭಾಗ ಇದು ಫ್ರೈ ಆದರೆ ಸಾಕು, ಏನು ಫುಲ್ಲು ನುಣ್ಣಗಾಗಬೇಕು ಅನ್ನೋ ಥರ ಏನಿಲ್ಲ. ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ಎರಡು ಗ್ಲಾಸ್ ಅಕ್ಕಿ ಇಕ್ಕಿರೋದು, ಅದಕ್ಕೆ ತಕ್ಕಷ್ಟು ನೀರು ಇಕ್ತಾ ಇದ್ದೀನಿ. ಅದಾದಮೇಲೆ ಎರಡು ವಿಸಿಲ್ ಬಂದರೆ ಸಾಕು. ಎರಡು ವಿಸಿಲ್ ಬಂದಮೇಲೆ ರೆಡಿ ಆಗುತ್ತೆ.
కొండమంటే మీరేనా?
కమ్మ.
వెనకాల చూసి తప్పుడు మాట.
ಇದೊಂದೇ ಒಂದು
బాగున్నారండి.
ಇಲ್ಲಿ ಪಪ್ಪು.
ಅಂದರೆ ಅವ್ರ ಅಜ್ಜಿನೇ ಹಚ್ಚೋದು, ಇಲ್ಲ ಅವ್ರ ಅಪ್ಪ ಹಚ್ಚೋದು. ನಾನು ಅದ್ರಲ್ಲಿ ಲೇಟಾಗಿಬಿಡುತ್ತೆ ಮನೆ ಕೆಲಸ ಮುಗಿಸ್ಕೊಂಡು ಒಲೆಯಲ್ಲಿ ಹಚ್ಬಿಟ್ಟು ಅದನ್ನು ನೋಡ್ಕೊಳ್ಳೋತ್ತಿಗೆ, ಯಾಕಂದರೆ ಹೊರಗಡೆ ಇರೋದು ಗೇಟಿಂದ ಮುಂದ್ಗಡೆ. ಹಂಗಾಗಿ ಇವತ್ತು ಗ್ಯಾಸಲ್ಲೇ ಸ್ವಲ್ಪ ಕಾಯಿಸ್ದೆ. ಇವನಿಗೆ ಮಾತ್ರ, ನಾನು ಮಾತ್ರ ತಣ್ಣೀರು ತೊಳ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಬಿಸಿನೀರು ಕಾಯಿಸ್ಬಿಟ್ಟು ಸ್ನಾನ ಮಾಡಿಸಿರೋದು. ಚೆನ್ನಾಗಿ ನಿದ್ದೆ ಹೋಗಿದ್ದಾನೆ. ಅವ್ನ ಎದ್ದೇಳತ್ತಿಗೆ ಎದ್ದ ಮೇಲೆ ಕುಡಿಸಿ, ಆಮೇಲೆ ಕಾಳಿದೆ ಎಷ್ಟೊಂದು ಊರಿಂದ ತಂದಿರೋದು ಮಿಕ್ಸ್ ಕಾಳು, ಒಂದು ಎರಡು ಮೂರು ಥರದ ಕಾಳಿದೆ. ಅದರಲ್ಲಿ ಊರಲ್ಲೇ ಹಾಕಿದ್ರು ಹೊಲದಲ್ಲಿ ನಮ್ಮತ್ತೆ ಹೋದ ಸರಿ. ಅದು ಸ್ವಲ್ಪ ಇದು ಅಂತ ಕಟ್ ಕಳಿಸಿದ್ದಾರೆ. ಅದರಲ್ಲಿ ಎಲ್ಲ ಮಿಕ್ಸ್ ಇದೆ, ತೊಗರಿ ಕಾಳು ಮತ್ತು ಅವರೆಕಾಳು, ಮತ್ತು ಏನಪ್ಪ ಇದು ಇನ್ನೊಂದು ಕಾಳು ಯಾವುದೋ ಕಾಳು ಮೂರು ಮಿಕ್ಸ್ ಆಗಿದೆ. ಅದನ್ನು ಸಾಂಬಾರು ಮಾಡಬೇಕು ಅಂತ ನಾನು ನೆನೆ ಹಾಕಲಿಲ್ಲ, ಹಂಗೆ ಡೈರೆಕ್ಟಾಗಿ ಮಾಡೋಣ ಅಂತ. ಹುರಿದ್ಬಿಟ್ಟು ಮಾಡಿದ್ರೆ ಸಾರು ಸೂಪರಾಗಿರುತ್ತೆ. ಹುಳಿ ಸಾರು ಥರ ನಾನು ಮಾಡ್ತೀನಿ. ಫ್ರೆಂಡ್, ಜ್ಯೂಸ್ ಮಾಡಿದ್ನಲ್ಲ ಗೋಕುಲ್ ಕೊಡು ಅಂತ ಹೇಳ್ತಿದ್ದಾನೆ. ಅವನಿಗೆ ಜ್ಯೂಸ್ ಜ್ಯೂಸ್ ಅಂದರೆ ಫ್ರಿಜ್ ನೋಡ್ಬಿಟ್ಟು ಕೊಡು ಅಂತ ಹೇಳ್ದ, ಅದಕ್ಕೆ ಹಾಕ್ಕೊಡ್ತಾ ಇದ್ದೀನಿ. ಬಾಟ್ಲಿಗೆ ಎತ್ತಿಕ್ಕಿದ್ದೆ, ಅವನು ಚೂರು ನಾನು ಚೂರು ಹಾಕೊತಿದ್ದೀನಿ. ಅಪ್ಪ ಬಂದಿದ್ರು, ಅವ್ರು ಸ್ವಲ್ಪ ಕುಡಿದ್ಬಿಟ್ಟು ಹೋದರು. ಸ್ವಲ್ಪ ಅವ್ರ ಅಜ್ಜಿಗೆ ಎತ್ತಿಕ್ತಾ ಇದ್ದೀನಿ ಬಾಟ್ಲಲ್ಲಿ.
ಬಂಗಾರಿ ಸೂಪರ್ ಐತಾ? ಅಯ್ಯಮ್ಮ, ಅವ್ನಿಗೇನು ಕೊಡ್ರಿ ಬಿಡ್ರಿ, ಜ್ಯೂಸ್ ಅಂತ ಕೊಟ್ಟರೆ ಸಾಕು, ಅವ್ನು ತುಂಬ ಖುಷಿ ಬೀಳ್ತಾನೆ. ಜ್ಯೂಸು ಮತ್ತು ಹಣ್ಣು ತಿಂತಾನೆ ಕೆಲವೊಂದು. ಆಮೇಲೆ ಅವ್ನು ಬೇಡ ಆಗಿದ್ದಾದರೆ ಬೇಡ ಅಂತ ಹೇಳ್ತಾನೆ. ಚೆನ್ನಾಗಿದೆ. ನಾನೊಂದು ಫುಲ್ ಫುಲ್ ಹಣ್ಣು ಮಾಡಿದ್ದೆ, ಅದರಲ್ಲಿ ಅಪ್ಪ ಒಂದು ಸ್ವಲ್ಪ ಕುಡಿದ್ಬಿಟ್ಟು ಹೋದರು, ಬಂದಿದ್ರು ಇವತ್ತು. ನಾ ಇನ್ನೊಂದು ಸ್ವಲ್ಪ ಎತ್ತಿಕ್ಕಿದ್ದೀನಿ ಅಮ್ಮಂಗೆ, ಅಮ್ಮ ಕುಡಿದು ಅವ್ರಿಗೂ ಅಮ್ಮ ಮನೆಯವ್ರಿಗೆ ಎತ್ತಿಕ್ತಾರೆ, ನಮ್ಮ ಮನೆಯವ್ರಿಗೆ. ಫ್ರೆಂಡ್ಸ್, ಇವಾಗ ಹುಳಿ ಸಾರು ಮಾಡ್ತಾಯಿದ್ದೀನಿ. ಹುಳಿ ಸಾಂಬಾರಿಗೆಲ್ಲ ಹೆಚ್ಕೊತಾ ಇದ್ದೀನಿ. ಯಾಕೋ ಇದ್ದಕ್ಕಿದ್ದಂಗೆ ಮೂಡ್ ಆಫ್ ಆಗಿಬಿಟ್ಟಿದೆ, ತಲೆನೋವು, ಒಂಥರ ಬೇಜಾರು, ಯಾಕಂತ ಗೊತ್ತಿಲ್ಲ. ಇದಕ್ಕಿದ್ದಂಗೆ ಖುಷಿಯಾಗಿರ್ತೀನಿ, ಇದಕ್ಕಿದ್ದಂಗೆ ಬೇಜಾರಾಗಿರ್ತೀನಿ. ನಾನಂತೂ ವಿಚಿತ್ರ. ಈ ಚಾಕು ನೋಡಿ ಹೆಂಗಿದೆ ಫ್ರೆಂಡ್ಸ್. ಏನಿಲ್ಲ ಫ್ರೆಂಡ್ಸ್, ನನ್ನ ಮಗ ತೀಟೆ ಮಾಡ್ತಾ ಇತ್ತು, ನಮ್ಮಮ್ಮ ಏನೋ ಬಗ್ಗದ್ರು ಅಂದ್ಬಿಟ್ಟು ಬೇಜಾರಾಯ್ತು ಅಷ್ಟೇ. ತಾಯಿದಿರಿಗೆಲ್ಲ ಹಂಗೆ ಅನ್ಸುತ್ತೆ, ಯಾರಾದರೂ ಗೆದ್ದಿದ್ರೆ ಮಕ್ಕಳಿಗೆ ತುಂಬ ಬೇಜಾರಾಗುತ್ತೆ. ಯಾವಾಗಲೂ ಬೇಜಾರಾಗಲ್ಲ ಗದ್ರಿದ್ರೆ, ಯಾವಾಗಾದ್ರೂ ಒಂಥರ ರ್ಯಾಶಾಗಿ ಮಾತಾಡಿದಾಗ ಮಾತ್ರ ಬೇಜಾರಾಗುತ್ತೆ. ಯಾರಿಗಾಗುತ್ತೆ ಇಲ್ವೋ, ನನಗೆ ಮಾತ್ರ ಆಗುತ್ತೆ. ಯಾಕಂದರೆ ನನಗೆ ಮಕ್ಕಳು ಆಗಿರ್ಲಿಲ್ವಲ್ಲ, ಅವಾಗ ಎಷ್ಟು ಬೇಜಾರಿತ್ತು ಅಂತ ನಂಗೆ ಗೊತ್ತು. ಕೆಲವೊಬ್ಬರಿಂದ ಕೆಲವೊಂದು ಮಾತು ಅನ್ಸ್ಕೊಂಡಿರೋದು ಅದೆಲ್ಲ ಕೇಳ್ಬಿಟ್ಟು ಒಂಥರ ಬೇಜಾರಾಗುತ್ತೆ. ನಾನು ಎಷ್ಟು ಬೈದ್ರು ಏನಾದರೂ ಅದೇನು ನಮ್ಗೆ ಅನ್ಸಲ್ಲ, ನಮ್ಮ ಎದುರುಗಡೆ ಯಾರಾದರೂ ಏನಾದರೂ ಅಂದರೆ, ಅಮ್ಮನೇ ಅಂದರೆ ಬೇಜಾರಾಗುತ್ತೆ. ಮೊನ್ನೆ ಮೀನು ಕ್ಲೀನ್ ಮಾಡಿದ್ದೀನಿ ಈ ಚಾಕಲ್ಲಿ, ಸಕ್ಕ ಶಾರ್ಪ್ ಆಗಿದೆ. ಕಾಳು ನಾನು ಒಣಕಾಳು ನೆನಾಕಿಲ್ಲ, ಹಂಗೆ ಚೆನ್ನಾಗಿ ಹುರಿದು ಬಿಟ್ಟು ತೊಳೆದು ಮಾಡ್ತೀನಿ, ಸೂಪರಾಗಿರುತ್ತೆ ಸಾರು. ಅದಕ್ಕೆ ಮುದ್ದೆ ಮಾಡ್ತೀನಿ. ಮುದ್ದೆಗೆ ಹಾಕ್ಬಿಟ್ಟು ಅಕ್ಕಿನ ಅದರಲ್ಲೇ ಸ್ವಲ್ಪ ಪಾಪುಗೆ ಅನ್ನ ಎತ್ತಿಕ್ತೀನಿ, ಉಳ್ದಿರೋದು ಮುದ್ದೆ ಮಾಡ್ಕೊತೀನಿ. ಯಾರು ಏನಾದ್ರು ಕಿವಿ ಕೊಡಬಾರ್ದು, ಸುಮ್ಮನೆ ಇರಬೇಕು ಅಂತ ಎಷ್ಟೇ ಅನ್ಕೊಂತೀವಿ ನಾವು, ಯಾ ಆ ಥರ ಇರೋಕ್ಕಾಗಲ್ಲ. ಯಾರಾದರೂ ಒಬ್ರು ಏನಾದರೂ ಅನ್ಸಿ ಅಂದಿದ ತಕ್ಷಣ, ಎಲ್ಲಿಂದಾದ್ರೂ ಏನಾದರೂ ಒಂದು ಮಾತು ಕೇಳಿದ ತಕ್ಷಣ ಅದು ಹಂಗೆ ಇರುತ್ತೆ ಮನಸ್ಸಲ್ಲಿ. ಒಂದಿನ ಇಲ್ಲದೆ ಒಂದಿನ ಒಂಥರ ಕಾಡ್ತಾ ಇರುತ್ತೆ, ಬೇಜಾರಾಗ್ತಾ ಇರುತ್ತೆ. ಮನುಷ್ಯನೇ ಹಂಗೆ, ಏನು ಮಾಡೋಕ್ಕಾಗಲ್ಲ. ನಾವು ಸ್ವಲ್ಪ ಹೊತ್ತು ಟೆನ್ಷನ್ ಮಾಡ್ಕೋಬೇಕು, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಖುಷಿಯಾಗಿರ್ಬೇಕು. ಅಯ್ಯೋ ಹೋಗ್ಲಿ ಅಂತ ತಲೆ ಬಿಟ್ಟಾಕಿ ಅದೇನು ಮಾಡಿದ್ರು ಹಂಗಿರೋಕ್ಕಾಗಲ್ಲ. ಆದರೆ ಏನು ಮಾಡೋಕ್ಕಾಗಲ್ಲ, ಇರಬೇಕಲ್ಲ. ಇವತ್ತು ಅವ್ರ ಅಜ್ಜಿ ಹೊರಗಡೆ ಎತ್ಕೊಂಡು ಹೋಗವ್ರೆ. ಇಷ್ಟು ದಿನಕ್ಕೂ ಇವಾಗ ಕರ್ಕೊಂಡು ಹೋಗೈತೆ ಆಟ ಆಡೋಕ್ಕೆ ಹೊರಗಡೆ. ಇಲ್ಲಾಂದ್ರೆ ಸೀರಿಯಲ್ ಸುಗ್ಗಿ ಸೀರಿಯಲ್ ನೋಡ್ಕೊಂಡು ಕುತ್ಕೊಂತಿತ್ತು. ಹೆಂಗೋ ಕರ್ಕೊಂಡು ಹೋಗೈತೆ ಇವತ್ತು. ಸೌಂಡ್ ಕೇಳಿಸ್ತಿರ್ಬೇಕು ನಿಮಗೆ, ಇಲ್ಲೂ ಕೇಳಿಸ್ತೈತೆ ಗೇಟಿಂದ.
ಹಸಿ ಕಾಳು ಇಲ್ಲ ಫ್ರೆಂಡ್ಸ್, ನಾನು ತಗೊಂಡು ಬರಲಿಲ್ಲ. ಯಾಕಂದರೆ ತಗೊಂಡು ಬರೋದು ಫ್ರಿಜ್ಜಲ್ಲಿ ಇಕ್ಕಿ ಮಾಡಿದ್ರೆ ಅಡುಗೆ ನಾನು ಮಾಡಬೇಕು, ಇಲ್ಲಾಂದರೆ ಇಲ್ಲ, ಹಂಗೆ ಕೊಳ್ತ್ಬಿಟ್ಟು ಮತ್ತೆ ಬಿಸಾಕಬೇಕು. ನಮ್ಮಮ್ಮ ಮಾಡಲ್ಲ, ಮಾಡಿದ್ರೆ ಬೇಳೆ ಸಾರು ಅನ್ನ ಮಾಡ್ತೇನೆ ನಾನು ಅಷ್ಟೇ ಯಾವಾಗಾದ್ರೂ ಒಮ್ಮೆ, ಇಲ್ಲಾಂದರೆ ಬೇರೆ ಏನು ಮಾಡಲ್ಲ ಅವರು. ನುಗ್ಗೆಕಾಯಿ ಒಂದು ಮಣ ಬಿದ್ದಿದ್ದಾವಲ್ಲ ಫ್ರಿಜ್ಜಲ್ಲಿ, ಅದಕ್ಕೆ ಒಂದೆರಡು ಹಾಕೋಣ ಅಂತ ಹಾಕ್ತಾ ಇದ್ದೀನಿ. ಉಪ್ಪಿನಕಾಯಿ ಹಾಕೋಣ ಅಂತ ಅನ್ಕೊಂಡೆ ಫ್ರೆಂಡ್ಸ್. ಏನು ಗೊತ್ತಾ, ಊರ ಕಡೆ ಪುಂಡೆಪಲ್ಲಿ ಸಿಗ್ತೈತೆ, ಪುಂಡೆಪಲ್ಲಿ ಉಪ್ಪಿನಕಾಯಿ ಮೊನ್ನೆ ಊರಿಗೆ ಹೋಗಿದ್ದ ನಾನು ಮತ್ತೆ ಊರಿಂದ ಅವಾಗ ತೊಗೊಂಬಂದಿದ್ದೀನಿ. ಆಮೇಲಿಂದ ಮಾವಿನಕಾಯಿ ಉಪ್ಪಿನಕಾಯಿ ಒಂದು ಡಬ್ಬ ಐತೆ. ಮತ್ತೆ ಮೊನ್ನೆ ನಮ್ಮ ಅತ್ತೆ ಒಂದು ಮಾವಿನಕಾಯಿ ಉಪ್ಪಿನಕಾಯಿದು ಒಂದು ಅರ್ಧ ಅರ್ಧ ಡಬ್ಬ ದೊಡ್ಡ ಡಬ್ಬದಲ್ಲಿ ಒಂದಿಷ್ಟು ಡಬ್ಬದಲ್ಲಿ ಕಟ್ಕೊಳ್ತೈತೆ. ಅದು ಸಾಲದ ಅಂದ್ಬಿಟ್ಟು ನಾನು ಮನೇಲಿ ಇಲ್ಲ ಅಲ್ವಲ್ಲ ಅಂತ ಹೇಳ್ಬಿಟ್ಟು ಮೊನ್ನೆ ಮಾಟ್ ಹತ್ರ ಚಿಕ್ಕದು ಅಂಗಡಿ ಇರುತ್ತಲ್ವಾ, ಅಲ್ಲೋಗಿದ್ದೆ, ಅಲ್ಲೂ ತೊಗೊಂಬಂದಿದ್ದೀನಿ. ಅಷ್ಟೊಂದಿದ್ದ ಇವೆಲ್ಲ ಏನಕ್ಕೆ ಅಂತ ನಮ್ಮಮ್ಮ ಹಾಕು ಹಾಕು ಅಂದರೆ ಹಾಕಿಲ್ಲ, ಅದಕ್ಕಿನ್ನೂ ಟೈಮ್ ಬಂದಿಲ್ಲ ಅಂತ. ನೋಡೋಣ, ಹಾಕಿದ್ರೆ ಹಾಕ್ತೀನಿ, ಇಲ್ಲಾಂದರೆ ಯಾರಿಗಾನ ಎತ್ತಿ ಕೊಡೋಣ ಅಂತ. ಯಾರಾದರೂ ಕರ್ಬೇವು ಸೊಪ್ಪು ಅವೆಲ್ಲ ತಂದಿರ್ತೀವಲ್ಲ ಫ್ರೆಂಡ್ಸ್, ಯಾರಾದರೂ ಕೇಳಿದ್ರೆ ಕೊಡ್ತಾ ಇರ್ತೀನಿ ನಾನು, ನಾನೇ ಹೇಳ್ತೀನಿ ಅಯ್ಯ ಐತೆ ಎತ್ಕೊಂಡು ಹೋಗು ಅಂತ. ನಮ್ಮ ಮನೆ ಹತ್ರ ಬೇ ಒಂದು ಒಂದು ಎರಡು ಅಂಗಡಿ ಇದೆ ಫ್ರೆಂಡ್ಸ್, ಅಲ್ಲಿ ಏನಂಗೆ ಕೇಳೋಕೆ ಹೋದರೆ ಒಂದು ಇಷ್ಟೇ ಇಷ್ಟು ಕೊಡ್ತಾರೆ, ಇಲ್ಲಾಂದರೆ ಅಲ್ಲಿ ಹೋಗಬೇಕು. ಒಂದೂವರೆ ಕಿಲೋಮೀಟ್ರು ಆಗುತ್ತೆ, ಒಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ, ಒಂದೂವರೆ ಕಿಲೋಮೀಟ್ರಿಗಿಂತ ಹೆಚ್ಚಾಗುತ್ತೆ, ಅಲ್ಲಿ ಹೋಗ್ಬೇಕು. ಅದಕ್ಕೆ ಪಾಪ ಯಾರನ್ನ ಕೇಳಿದ್ರೆ ಕೊಡೋದು, ಎಲ್ಲರಿಗೂ ಅಲ್ಲ, ನಮಗೆ ಪರಿಚಯ ಇರೋರ್ಗೆ ಅಷ್ಟೇ. ನಾನು ಸ್ವಲ್ಪ ಮನೇಲಿ ಈಗ ಹೆಚ್ಚಾಗಿ ಏನಾದರೂ ಇರಲಿ ಹೆಚ್ಚಾಗಿ ಇಟ್ಕೊಂತೀನಿ ಫ್ರೆಂಡ್ಸ್, ಯಾಕಂದರೆ ನಮ್ಮ ಗುರು ಬಗ್ಗೆ ಗೊತ್ತಲ್ವಾ, ಅದು ಡ್ರೈವರು ರಾತ್ರಿ ಹೋದ್ರೆ ಅದು ಯಾವಾಗ ಬರುತ್ತೋ, ಏನಾದರೂ ಜಾಸ್ತಿ ಮಾತಾಡೋಕೆ ಹೋದ್ರೆ ಸಿಟಿ ಕಡೆ ಮಾಡೋಣ ರೋಡ್ ಸೈಡು ಅಂತೈತೆ. ಗೋಕುಲ್ ಬೇರೆ ತುಂಬ ತೀಟೆ, ನನಗೆ ಆಗಲ್ಲ. ಮತ್ತು ಇನ್ನೊಂದು ಆ ಕಡೆ ಎಲ್ಲ ವೆಹಿಕಲ್ಸು ಅದು ಇದು ಅಂತ ತಲೆನೋವು, ಅದೆಲ್ಲ ಅಷ್ಟು ಚೆನ್ನಾಗಿರಲ್ಲ. ಇಲ್ಲಾಂದ್ರೂ ಪ್ರಶಾಂತವಾಗಿರಬೇಕು. ಆದಷ್ಟು ಇಂಥ ಜಾಗದಲ್ಲಿ ಇರೋಕ್ಕೆ ನಾನು ಇಷ್ಟಪಡ್ತೀನಿ. ಒಂಟಿಗಿರ್ತೀಯ ಒಂಟಿಗಿರ್ತೀಯ ಅಂದರೆ ಒಂಟಿ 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 ಅಂತ ಅಂದರೆ ಫ್ರೆಂಡ್ಸ್ ಒಂಟಿತನ ಅಲ್ಲ ಇದು. ಯಾರು ಮನುಷ್ಯನ ಅರ್ಥ ಮಾಡ್ಕೊಳ್ಳಲ್ವೋ ಅದೇ ಒಂಟಿತನ. ಒಂಟಿತನ ಅಂದರೆ ಏನು ಗೊತ್ತಾ, ಯಾರನ್ನೂ ಮಾತಾಡಿಸ್ಲಾರ್ದೆ ಯಾವಾಗಲೂ ಉರ ಉರ ಅಂತಾರಲ್ಲ, ಅದು ಒಂಟಿತನ. ಇದು ಏನು ಗೊತ್ತಾ, ಪ್ರಶಾಂತವಾಗಿರೋದು. ಎಷ್ಟೊಂದು ಜನ ಲಕ್ಷ ಕೋಟಿ ಇಟ್ಕೊಂಡು ಪ್ರಶಾಂತವಾಗಿರೋದಕ್ಕೆ ಎಲ್ಲೋ ಹೋಗ್ತಾರೆ ನೋಡಿ. ನಮ್ಮ ಗುರು ಒಂಟಿ ಒಂಟಿ ಇರ್ತೀಯ ಒಂಟಿ ಒಂಟಿ ಇರ್ತೀಯ ನಿನಗೆ ಅಂತೈತೆ. ಒಂಟಿ ಒಂಟಿ ಅಂತ ಇರೋದಂದರೆ ಆ ಥರ ಅಲ್ಲ, ಯಾರು ಇಷ್ಟ ಬೀಳದೆ ಇರೋದು, ಯಾರಿಗೂ ಏನು ಇಕ್ಕದೇ ಇರೋದು, ಮಕ್ಕಳು ಉರ ಉರ ಅನ್ಕೊಳ್ಳೋದು, ಅದು ಒಂಟಿತನ. ನಾನು ಹುರಿತೀನಿ ಫ್ರೆಂಡ್ಸ್, ಇದೆಲ್ಲ ಹುರ್ದಾಕಿ ಮಾಡ್ತೀನಿ ಹುಳಿ ಸಾರಿಗೆ. ಹುರಿದ್ರೆ ಟೇಸ್ಟ್ ಸಖತ್ತಾಗಿರುತ್ತೆ, ಚೂರು ಹುರಿದ್ಬಿಟ್ಟು ಮಾಡೋಣ ಅಂತ.
ನಂಗೆ ಯಾರಾದರೂ ನೀನು ಒಂಟಿತನ ಹಂಗೆ ಹಿಂಗೆ ಅಂದರೆ ನಂಗೆ ಅಳನೇ ಬಂದ್ಬಿಡುತ್ತೆ ಫ್ರೆಂಡ್ಸ್. ನನಗೆ ಅದಕ್ಕೆ ಎಲ್ಲೆಲ್ಲೋ ಯೋಚನೆ ಹೋಗ್ಬಿಡುತ್ತೆ, ಅಯ್ಯೋ ಏನಪ್ಪ ಎಲ್ಲರೂ ಹಿಂಗೆ ಅಂತಾರೆ ನನಗೆ ಅನ್ನೋ ಥರ. ಆದರೆ ಒಂದು ಮಾತ್ರ ನಿಜ, ಹುಟ್ಟಬೇಕಾಗಿದ್ರೆ ಒಂಟಿಯಾಗೆ ಬಂದಿದ್ದು, ಸಾಯ್ಬೇಕಾಗಿದ್ರೆ ಒಂಟಿಯಾಗಿ ಹೋಗಿರೋದು. ಜನಗಳಿಗೆ ಅರ್ಥ ಆಗಲ್ಲ ಅಷ್ಟೇ. ಕೋಟಿ ಇದ್ದವನು ಒಂಟಿಯಾಗಿ ಹೋಗ್ಬೇಕು, ಏನು ಇಲ್ದವನು ಒಂಟಿಯಾಗಿ ಹೋಗ್ಬೇಕು. ಓ ಬೇಜಾರಾಗ್ಬಿಟ್ಟು ಎಲ್ಗಾನ ಒಂದೆರಡು ದಿನ ಹೋಗಿ ಬರೋಣ ಅನ್ಕೊಂತೀನಿ ಫ್ರೆಂಡ್ಸ್ ನನಗೆ. ಆದರೆ ನಮ್ಮಮ್ಮಂಗೆ ನಾನು ಒಬ್ಬಳೇ ಮಗಳು, ಯಾರೂ ಇಲ್ಲ. ನಾನು ನಮಗೆ ನಾನು ಹೋಗಕ್ಕೆ ಇಷ್ಟಪಡಲ್ಲ ಎಲ್ಲೂ. ಅಂದರೆ ಯಾರೂ ಇಲ್ಲ, ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲಂತ ಹೋಗೋಣ, ನಮ್ಮ ಪಾಡಿಗೆ ನಾವು ಇರ್ಬೇಕಷ್ಟೇ. ನನ್ನ ಮಗನೇ ನನಗೆಲ್ಲ, ನನ್ನ ಪ್ರಪಂಚ. ಫ್ರೆಂಡ್ಸ್, ಚಿಕ್ಕದ ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವು, ಸ್ವಲ್ಪ ಈರುಳ್ಳಿ, ಟೊಮೆಟೊ ಇಷ್ಟು ಮಾತ್ರ ನಾನು ರುಬ್ಕೊತೀನಿ, ಬೇರೆದೆಲ್ಲ ಹಂಗೆ ಹಾಕ್ಕೊತೀನಿ. ಇದನ್ನು ಸ್ವಲ್ಪ ಫ್ರೈ ಆಗೋಕೆ ಬಿಟ್ಬಿಟ್ಟು ಈಗ ಒಣಕಾಳು ಚೆನ್ನಾಗಿ ಹುರ್ಕೊತೀನಿ. ಹುರ್ಕೊಂಡ್ರೆ ಸಖತ್ ಟೇಸ್ಟಾಗಿರುತ್ತೆ. ಹಂಗೆ ಕೂಡ ಮಾಡ್ಬೋದು ಬೇಕು ಅಂದರೆ. ಒಬ್ಬೊಬ್ಬರು ನೆನೆಸ್ಬಿಡ್ತಾರೆ, ನಾನು ಕೂಡ ನೆನೆಸಿ ಮಾಡ್ತೀನಿ. ಈಗ ಕೂಡ ಈ ಥರ ಕೂಡ ಚೆನ್ನಾಗಿರುತ್ತೆ ಅಂತ ಈ ಥರ ಮಾಡ್ತಾಯಿರೋದು. ಇದು ಹುರಿದಿರೋದೆಲ್ಲ ಮಿಕ್ಸಿಗೆ ಆಡಿಸ್ಕೊತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಹುಣಸೆಹಣ್ಣು, ತೆಂಗಿನಕಾಯಿ, ಆಮೇಲೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದಾದಮೇಲೆ ಖಾರದ ಪೌಡ್ರು ಮತ್ತು ಸಾಂಬಾರು ಪೌಡ್ರು ಮಿಕ್ಸ್ ಆಗಿರೋದು ಇದು ಸ್ವಲ್ಪ ಉರಿ. ಫ್ರೆಂಡ್ಸ್, ಒಗ್ಗರಣೆ ಹಾಕೊತ ಇದ್ದೀನಿ. ಬಾಣಲಿ ಇಟ್ಕೊಂಡು ಜೀರಿಗೆ, ಸಾಸಿವೆ, ಕರಿಬೇವು ಸೊಪ್ಪು ಹಾಕ್ಕೊಂಡು ಈರುಳ್ಳಿ ಮತ್ತು ಚೆನ್ನಾಗಿ ಫ್ರೈ ಮಾಡಿದ್ದ ಆಲೂಗಡ್ಡೆ, ಬದನೆಕಾಯಿ, ನುಗ್ಗೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಉಪ್ಪು ಮತ್ತು ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಬಾಡಿಸ್ಕೊತೀನಿ. ಬಾಡಿಸ್ಕೊಂಡಾದ್ಮೇಲೆ ನಾನು ಏನು ರುಬ್ಕೊಂಡಿರ್ತೀನಿ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ತಿರ್ಕೊತೀನಿ, ಹಸಿ ವಾಸನೆ ಎಲ್ಲ ಹೋಗೋವರೆಗೂ. ಅದೆಲ್ಲ ಹೋದ ಮೇಲೆ ನಾನು ಇವಾಗ ಕಾಳು ತೊ ಹುರಿದು ಮತ್ತು ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಚೆನ್ನಾಗಿ ಅದನ್ನು ಕೂಡ ಫ್ರೈ ಎಲ್ಲ ಒಂದು ಸರಿ ಬಾಡಿಸ್ಕೊಂಡು ಮಿಕ್ಸಿ ನೀರು ಹಾಕ್ಕೊಂಡು ಮುಚ್ಚಿ. ಫ್ರೆಂಡ್ಸ್, ಒಂದು ಕಡೆ ಸಾಂಬಾರ್ಗೆ ಇಕ್ಕಿದ್ದೀನಿ, ಒಂದು ಕಡೆ ಅಕ್ಕಿ ತೊಳೆದಿದ್ದೀನಿ. ಮುದ್ದೆಗೆ ಇಕ್ಕಕ್ಕೆ ನಾವು ಹಸಿರಾಗಿ ಮುದ್ದೆ ಮಾಡಲ್ಲ, ಅಕ್ಕಿ ಹಾಕ್ಬಿಟ್ಟೆ ಮಾಡೋದು. ಇನ್ನೊಂದು ಕಡೆ ಮುದ್ದೆಗೆ ಇಕ್ಬಿಟ್ಟು ಸಾಂಬಾರು ಕೂಡ ಕುಕ್ಕರ್ ವಿಸಿಲ್ ಹಾಕಿದ್ದೀನಿ. ಇನ್ನೇನು ಅಡುಗೆ ಆಗೋಗುತ್ತೆ. ಗೋಕುಲ್ ಫಸ್ಟ್ ಉಣಿಸ್ಬಿಡ್ಬೇಕು. ಒಂದೊಂದು ಟೈಮ್ ಮಲಗಿ ಒಂದು ಹನ್ನೆರಡು ಗಂಟೆಗೆ ಎದ್ದೇಳ್ತಿರ್ತಾನೆ ಅವನು, ಇಲ್ಲಾಂದರೆ ಮಲಗಿದ್ರೆ ಮತ್ತೆ ನೈಟ್ ಕೂಡ ಊಟ ಮಾಡಲ್ಲ. ಫಸ್ಟು ಮುದ್ದೆ ಕುದಿಸ್ಬಿಟ್ಟು ಹಸಿಟ್ಟು ಉಯ್ತೀನಿ. ಫ್ರೆಂಡ್ಸ್, ಇವಾಗ ತಾನೇ ಊಟ ಆಯಿತು. ಮುದ್ದೆ ಮತ್ತು ಅನ್ನ ಸಾಂಬಾರು. ಸಾಂಬಾರು ಮಾಡಿದ್ನಲ್ಲ ಕಾಳ್ದು, ಅದೇನೆ ತುಂಬ ಚೆನ್ನಾಗಾಗಿತ್ತು, ಸೂಪರಾಗಿತ್ತು. ಇನ್ನೇನು ವೀಡಿಯೋ ಏನು ಮಾಡ್ತೀನಿ, ತುಂಬ ಲೆಂತಿ ಆಗಿಬಿಡುತ್ತೆ ಅಂತ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಬಾಯ್ ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.